Uh, Indian Army, you have done very well. You continue this, uh, and uh, we salute the Indian Army, each and every uh, the soldiers of the country. Jai Hind.
ಇವತ್ತು ಮಾಡಿರೋ ದಾಳಿ ಇದೇ ರೀತಿ ಕಂಟಿನ್ಯೂ ಆಗಿ ಎಲ್ಲ ಉಗ್ರಗಾಮಿಗಳನ್ನು ನಾಶ ಮಾಡಬೇಕು. We salute our Indian Army.
Uh, Indian Army, uh, uh, today Indian Army has done a great job and it should be continue, and if it is required, it should be done again and again.
ವಾಯುಸೇನೆಯ ಈ ದಾಳಿ ಬಹಳ ಹೆಮ್ಮೆಯ ವಿಷಯ. ಇಸ್ಲಾಮಿಕ್ ಎಂದರೆ ಅದು ಯಾವಾಗಲೂ ಟೆರರಿಸ್ಟನ್ನು ಇಷ್ಟಪಡದ ಒಂದು ರಿಲಿಜನ್. ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳವರು ಹೇಳಿದ್ದಾರೆ, ಯಾರಾದರೂ ಟೆರರಿಸಮ್ ಆಗಿ ಅದಕ್ಕೆ ಟೆರರಿಸಮಿಗೆ ಯಾರು ಕರೆಯುವನು ನಮ್ಮ ನಮ್ಮ ಸಮುದಾಯದಲ್ಲಿ ಸಮುದಾಯದಲ್ಲಿ ಅವನಿಗೆ ಯಾವ ಸ್ಥಾನವೂ ಇಲ್ಲ. ಅದೇ ರೀತಿ ಟೆರರಿಸಮ್ ಆಗಿ ಯಾರಾದರೂ ಸತ್ತರೆ ಅವನು ಸಹ ನಮ್ಮ ಈ ಸಮುದಾಯದಲ್ಲಿ, ನಮ್ಮ ಈ ಮತ ರಿಲಿಜನಲ್ಲಿ, ಇಸ್ಲಾಮಿನಲ್ಲಿ ಅವನಿಗೆ ಯಾವ ಯಾವ ಸ್ಥಾನವೂ ಇಲ್ಲ ಅಂತ ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ಕಲಿಸಿಕೊಟ್ಟಿದ್ದಾರೆ. ಬಟ್ ಟೆರರಿಸಮ್ ಅದು ಯಾರು ಮಾಡಿದರು, ಅದು ಮುಸ್ಲಿಂ ಅಂದರೆ ಯಾರು ಮಾಡಿದರೂ ಅದು ತಪ್ಪೇ. ಅದಕ್ಕೆ ಇಸ್ಲಾಮಿನಲ್ಲಿ ಯಾವ ಸಂಬಂಧವೂ ಇಲ್ಲ. ಇಂಡಿಯಾ ಯಾರು ಅದು ಮಾಡಿದ ಒಳ್ಳೆ ಕಾರ್ಯ. ನಾವು ಯಾವಾಗಲೂ ಯಾವತ್ತು ನಮ್ಮ ಜೀವ ಇರುವವರೆಗೆ ನಾವು ನಾವು ಅವರೊಟ್ಟಿಗೆ ನಮ್ಮ ಎಲ್ಲ ಸಹಕಾರ ಅವರೊಟ್ಟಿಗೆ ನಮಗೆ ಇದೆ. ನಮಗೆ ಬಹಳ ಹೆಮ್ಮೆ ಇದೆ.
ರಾವತ್ ಹೋಗಿ ಅಲ್ಲಿ ಆ, ಪಾಕಿಸ್ತಾನ ಆಕ್ಯುಪೈ ಹೋಗಿ ಅವರು ಇದು ಮಾಡಿದ್ದು ಯಾವುದು ಫೈರ್ ಮಿಸೈಲ್ ಬಿಟ್ಟದ್ದೆಲ್ಲ ಹುಡುಕಿ ಹುಡುಕಿ ಹೊಡೆದಿದ್ದಾರೆ. ಸಾಧಾರಣ ಒಂದು ಮುನ್ನೂರು ಮಂದಿಗೆ ಹೊಡೆದಿದ್ದಾರಂತೆ ಅಲ್ಲಿ. ಅದು ಟಿ ವಿಯಲ್ಲೆಲ್ಲ ನೋಡಿದೆ ನಾನು, ಮೊಬೈಲ್ನಲ್ಲಿ ನೋಡಿದೆ. ಮಿಸೈಲ್ಸ್ ಹುಡುಕಿ ಹುಡುಕಿ ಹೋಗಿ ಬಿದ್ದಿದೆ ಅದು. ಮತ್ತೆ ದೊಡ್ಡ ಸ್ಫೋಟ ಸ್ಫೋಟ ಹಾಕಿದೆ, ಸ್ಫೋಟ ಆಗಿ ಇದಾಗಿದೆ ಎಲ್ಲ. ನಮ್ಮ ಇಂಡಿಯನ್ ಮಿಲಿ ಇದು I A F ಒಳ್ಳೆ ಕೆಲಸ ಮಾಡಿದೆ.
ನಾವು ನಮ್ಮ ಸೈನಿಕರಿಗೆ ಶುಭಾಶಯ ಕೊಡ್ತೇವೆ.
ನಾವು ಇವತ್ತಾದ ಆ ಘಟನೆಯನ್ನು ಭಾರಿ ಭಾರಿ ಒಂದು ವಿಜೃಂಭಣೆಯಿಂದ ಆಚರಿಸಬೇಕೆಂದು ನಾನು ಎಲ್ಲರ ಹತ್ರ ಕೇಳು ಕೇಳಿಕೊಳ್ಳುತ್ತೇನೆ.
ಭಾರತದ ಡಿಫೆನ್ಸಿನ ಮೇಲೆ ತುಂಬ ಬೇಡದ ಕೆಲಸ ಮಾಡಿದ್ದಾರೆ ಅವರು. ಅದಕ್ಕೆ ನಮ್ಮ ಮಿಲಿಟರಿಯವರು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಯಾಕಂದರೆ ಅವರಿಗೆ ನಮಗೆ ಉಪದ್ರ ಮಾಡಿ ಅನ್ಯಾಯ ಮಾಡಿದ್ದಕ್ಕೆ ಅವರಿಗೆ ಪ್ರತೀಕಾರವನ್ನು ಕೊಟ್ಟಿದ್ದಾರೆ ಅಷ್ಟೆ. ಆದ್ದರಿಂದ ಏನಾದರೂ ಸಹ ನಾವು ಎಷ್ಟು ಹೇಳಿದರೂ ಸಹ ಭಾರತದ ನಮ್ಮ ನಮ್ಮ ಮಿಲಿಟರಿ ಬಗ್ಗೆ ತುಂಬ ನಮಗೆ ಇದ್ದಿದೆ. ಯಾಕಂತ ಹೇಳಿದ್ರೆ ಅವರು ಇಡೀ ದೇಶಕ್ಕೆ ನಮ್ಮ ಇಷ್ಟು ಜನರಿಗೆ ರಕ್ಷಣೆ ಮಾಡಿ ಇದು ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಎಲ್ಲರೂ ಅವರಿಗೆ ಸಹಕಾರ ಕೊಡಬೇಕು.
ನಿನ್ನೆ ರಾ ಇವತ್ತು ಬೆಳಿಗ್ಗೆ ಸಾಧಾರಣ ಮೂರು ಗಂಟೆಗೆ ನಮ್ಮ ಇಂಡಿಯಾ ಇಂಡಿಯನ್ ಏರ್ಫೋರ್ಸ್ ಅವರು ದಾಳಿ ಮಾಡಿದ್ರು ಆಸ್ ಅ ರಿವೆಂಜ್. ತುಂಬಾ ಒಳ್ಳೆ ವಿಷಯ. ಏನ್ ಹೇಳೋದಂದ್ರೆ, ಪಾಕಿಸ್ತಾನ ಅವರು ಅಟ್ಯಾಕ್ ಮಾಡಿದ್ದಾರೆ, ಅದರ ಮೇಲೆ ನಾವು ಮಾಡಿರೋದು ತಪ್ಪಲ್ಲ, ಸತ್ಯ. ಅದು ಮಾಡಿರೋದು ನಿಜಕ್ಕೆ ಒಳ್ಳೇದೇ ಅದು. ಆಮೇಲೆ ಇದೆಲ್ಲ ಫಾರ್ ಯೂತ್ಸಿಗೆ, ನಾನು ನಾನೇ ಆರ್ಮಿಗೆ ಹೋಗ್ತಿಲ್ಲ, ಬಟ್ ಇದು ಹೇಳೋದು ಸರಿ ಇಲ್ಲ ಗೊತ್ತಿಲ್ಲ. ಆಸ್ ಎ ಯೂತ್ಸ್ ನಾವು ಅದನ್ನು ಕ್ಯಾರಿ ಆನ್ ಮಾಡಲೇಬೇಕು. ಇನ್ಸ್ಪಿರೇಷನ್ ಕೂಡ ಹೌದು, we should take a lead. ಆಮೇಲೆ ಮುಂದ್ಗಡೆ ಇದ್ದವ್ರು ಮಾಡ್ತಾ ಇರ್ತಾರೆ, ಪಾಕಿಸ್ತಾನ ಇರಲಿ ಚೈನಾ ಇರಲಿ ಮಾಡ್ತಾ ಇರ್ತಾರೆ. ಇದಕ್ಕೆ ನಾವು ರೆಡಿ ಇರಬೇಕು. ಅದಕ್ಕೆ ಇವಾಗ ದೊಡ್ಡವ್ರು ಮಾಡ್ತಿದ್ದಾರೆ, ಇನ್ನು ನಾವು ಅದನ್ನು ಲೀಡ್ ತಗೊಳ್ಬೇಕು. ಹೇಳೋದು ಸರಿ ಅಲ್ಲ ತಪ್ಪ ಗೊತ್ತಿಲ್ಲ, because ನಾನೇನು ಇಂಡಿಯಾ ಆರ್ಮಿಗೆ ಹೋಗ್ತಿಲ್ಲ, but yeah, as a positive thought ಅದೊಂದು, that's my opinion. Thank you. Indian army in this real world heroes ಅಂದ್ರೆ ಅವರು, ಮೂವಿಲಿ ನೋಡೋರು ಅವರು ಅಲ್ಲ, ಹೀರೋಸ್ ಅಂದ್ರೆ ಅವರು. ಅವರಿಂದಲೇ ನಾವು ಇಲ್ಲಿ ಇವತ್ತಿಷ್ಟು ಸುಖವಾಗಿದ್ದೀವಿ.
ತೀವ್ರವಾದಿಗಳು ಇಲ್ಲಿ ಅಂತಲ್ಲ, ಲೋಕದಲ್ಲಿ ಎಲ್ಲಿ ಇದ್ದರೂ ಅವರನ್ನು ನಿರ್ನಾಮ ಮಾಡಲೇಬೇಕು. ಇದು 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 ಇಸ್ಲಾಮಿನ ತತ್ವ. ತೀವ್ರವಾದಕ್ಕೆ ಇದು ಕೊಡಬಾರದು, ಒಂದು ತೀವ್ರವಾದವನ್ನು ಮಾಡಲೇಬಾರದು. ಇದು ಶಾಂತಿಯನ್ನು ನಮ್ಮದು ಕಲಿಸುವಂತ ಒಂದು ಮುಸ್ಲಿಂ ಧರ್ಮ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಫಸ್ಟ್ ಕಲಿ ಹೇಳಿದ್ದೇ ಶಾಂತಿ ಸಮಾಧಾನ ಅಂತ. ಇದು ವಾಯು ವಾಯುಪಡೆ ಇವತ್ತು ಮಾಡಿದ ಒಂದು ಕಾರ್ಯ ಇದು. ಇದನ್ನು ನಾವು ತುಂಬ ಹೆಮ್ಮೆಯಿಂದ ವಾಯುಪಡೆಗೆ ನಾವು ಒಂದು ಇದು ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ನಮಗೆಲ್ಲರಿಗೂ ತುಂಬ ಖುಷಿಯಾಗಿದೆ. ನಾವಿಲ್ಲಿ ಇವತ್ತು ಇಷ್ಟು ಆರಾಮಾಗಿ ತಿರುಗಾಡ್ತಿದ್ದೇವೆ, ತಿನ್ಕೊಂಡೆಲ್ಲ ಇದ್ದೇವೆ ಅಂತ ಹೇಳಿದರೆ ಅದಕ್ಕೆ ಕಾರಣ Indian army, Indian air force, ಅಂದರೆ ನಮ್ಮ ಡಿಫೆನ್ಸ್ ಫೋರ್ಸ್. ಸೊ ಅವರಿಂದಾಗೆ ನಾವಿಲ್ಲಿದ್ದೇವೆ. ಸೊ ಅವರು ದಿನ ರಾತ್ರಿಯಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾರೆ ನಮಗೋಸ್ಕರ. ಸೊ ನಾವೆಲ್ಲ ಅವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದ ಹೇಳ್ತೇವೆ. ಸೊ ನಮ್ಮದು ಕೆಲವು ದಿನ ಹಿಂದೆ ಏನು ಪುಲ್ವಾಮಾದಲ್ಲಿ ಅಟ್ಯಾಕ್ ಆಗಿತ್ತು, ಅದರ ರಿವೆಂಜ್ ಆಗಿ ನಿನ್ನೆ ಅವರ ಮೇಲೆ ಅಟ್ಯಾಕ್ ಆಗಿದೆ. ನಮಗೆ ತುಂಬ ಖುಷಿಯಾಗಿದೆ. ಹಾಗೆ ಪಾಕಿಸ್ತಾನ ತಿಳ್ಕೊಳ್ಬೋದು, ಅವರು ನಮ್ಮ ಮೇಲೆ ಅಟ್ಯಾಕ್ ಮಾಡಿ ನಾವು ಏನು ಮಾಡೋದಿಲ್ಲ, ನಾವು ಹೇಡಿಗಳು ಅಂತ. ಆದರೆ ಇದಕ್ಕೆ ತಕ್ಕ ಉತ್ತರ ನಿನ್ನೆ ನಮ್ಮ ಏರ್ಫೋರ್ಸ್ ಅವರು ಕೊಟ್ಟಿದ್ದಾರೆ. ಸೊ ನಮಗೆ ತುಂಬ ಖುಷಿಯಾಗಿದೆ. So we all want to thank our defence forces, our air force, our Indian army. Thank you.
ಮತ್ತು ಮುಂಜಾನೆ ಮೂರು ಮೂವತ್ತಕ್ಕೆ ಏನು ಭಾರತದ ವಾಯುಪಡೆ ಪಾಕಿಸ್ತಾನದ ಒಳಗೆ ನುಗ್ಗಿ ಒಂದು ಸಾವಿರ ಕೆ ಜಿಯಷ್ಟು ಬಾಂಬ್ ಹಾಕಿ ಈ ಆತಂಕವಾದಿಗಳು ಮುನ್ನೂರು ಮುನ್ನೂರೈವತ್ತು ಮಂದಿ ಸತ್ತಿದ್ದಾರೆ ಹೇಳುವಂಥದ್ದು ಏನಿದೆ, ಇದು ಇಡೀ ಭಾರತ ಇವತ್ತು ಸಂತೋಷ ಪಡುವಂಥದ್ದು. ಯಾಕೆ ಅಂತ ಹೇಳಿದರೆ, ಪುಲ್ವಾಮಾದಲ್ಲಿ ಒಂದು ನಲವತ್ತು ಮಂದಿ ಸೈನಿಕರನ್ನು ಪಾಕಿಸ್ತಾನದ ಆತಂಕವಾದಿಗಳು ಬಂದು ಅವರನ್ನು ಒಂದು ಇದು ಬಾಂಬ್ ಇಟ್ಟು ಅವರು ಅವರ ಸತ್ತಿದ್ದಾರೆ, ಅದು ಇಡೀ ಭಾರತ ಒಂದು ಶಾಕಿನಿಂದ ಹೊರಗೆ ಬರಲಿಲ್ಲ. ಒಂದು ಭಾರತದವರಿಗೊಂದು ನಿರೀಕ್ಷೆ ಇತ್ತು. ಹೇಗಳಿದ್ರೆ ನಮ್ಮ ಏನು ಭಾರತದ ಸೈನ್ಯ ಇದೆ, ಇಡೀ ವರ್ಲ್ಡಿನಲ್ಲಿ ಸೆಕೆಂಡ್ ಅಂತ ಹೇಳ್ತಾರೆ, ಅತಿ ಹೆಚ್ಚು ಚೀನಾದ ನಂತರ ನಾವೇ ಇರುವಂಥದ್ದು. ಮತ್ತೊಂದು ಎಂತ ಹೇಳಿದ್ರೆ, ಭಾರತ ಯಾವಾಗಲೂ ಕಾಲು ಕರೆದು ಯುದ್ಧ ಮಾಡಿದಂಥದ್ದು ಯಾವುದೂ ಇಲ್ಲ. ಹಾಗೆ ಇರುವಾಗ ಪದೇ ಪದೇ ಏನು ಪಾಕಿಸ್ತಾನದ ಈ ಆತಂಕವಾದಿಗಳು ಇದು ಇಲ್ಲಿ ಎಂತ ನಿಮ್ಮದು ಹಿಂದಿನಿಂದ ಮಾಡುವಂತ ಏನು ಯುದ್ಧ ಇದೆ, ಇದು ಬಹಳ ಅಂತ ಒಂದು ಬೇಸರದ ಸಂಗತಿ. ಆದರೆ ಇದಕ್ಕೆ ಹೇಗೆ ಹೇಳಿದ್ರೆ, ಇಷ್ಟವರೆಗೆ ನಾವು ಅದಕ್ಕೆ ಬೇಕಾದಂತ ಯಾವುದೇ ಒಂದು ಸರಿಯಾದ ಉತ್ತರ ಕೊಡದೇ ಇರುವಂಥದ್ರಿಂದ ಅವರು ಈ ರೀತಿ ಮಾಡಲಿಕ್ಕೆ ಅವರಿಗೆ ಒಂದು ಪ್ರೇರಣೆ ಸಿಕ್ಕಿದೆ ಅಂತ ಹೇಳ್ಬೋದು. ಆದರೆ ಇವತ್ತು ಏನು ಬೆಳಿಗ್ಗೆ ಬೆಳಿಗ್ಗೆ ನಮಗೆ ಬಂದಂತ ಈ ಸಂತೋಷದ ಸುದ್ದಿಗೆ ಇಡೀ ಭಾರತದ ಜನ, ನನಗೆ ನನ್ನ ಮಿತ್ರರಿದ್ದಾರೆ ಮುಸ್ಲಿಮ್ಸ್, ಅವರಿಗೆ ಕೂಡ ಸಂತೋಷ. ಈಗ ಜಸ್ಟ್ ನಾನು ಚಾ ಕುಡಿಯುವಾಗ ಸಿಕ್ಕಿದ್ರು, ಅವರು ಕೂಡ ಹೇಗೆ ಹೇಳಿದ್ರೆ, ನಾವೀಗ ಕೆಲವರು ಹೇಗೆ ಹೇಳ್ತಾರೆ ಹೇಳಿದ್ರೆ, ಈ ನಮ್ಮ ಇಂಥದ್ದು ಘಟನೆ ನಡೆದಾಗ ಮುಸ್ಲಿಮರು ಭಾರತದೊಟ್ಟಿಗೆ ನಿಲ್ಲುವುದಿಲ್ಲ, ಪಾಕಿಸ್ತಾನವನ್ನು ಬೆಂಬಲಿಸ್ತಾರೆ ಹೇಳುವಂಥದ್ದು. ಅದು ಎಲ್ಲರೂ ಅಂಥವರು ಇಲ್ಲ. ಭಾರತದ ಮೇಲೆ ಪ್ರೀತಿ ಇರುವವರು ತುಂಬಾ ಮಂದಿ ಇದ್ದಾರೆ, ಕೆಲವರು ಇರಬಹುದು, ಇಲ್ಲ ಹೇಳುವುದಿಲ್ಲ. ಮತ್ತೆ ಅದು mangaluru ಇನಲ್ಲಿ ಅಂತೂ ಒಂದು ಬೆರಳೆಣಿಕೆ ಅವರು ಈ ಪಾಕಿಸ್ತಾನವನ್ನು ಸಪೋರ್ಟ್ ಮಾಡುವವರು ಇರಬಹುದೇ ಹೊರತು ಭಾರತಕ್ಕೆ ವಿರೋಧ ಮಾಡುವವರು ಹೆಚ್ಚು ಇಲ್ಲ. ಹಾಗೆ ಎಲ್ಲರಿಗೂ ಸಂತೋಷ ಆಗಿದೆ. ಬಟ್ ನೋಡಿ, ಯುದ್ಧವೇ ಒಂದು ಇದಕ್ಕೆ ಒಂದು ಪುಲಿಸ್ ಸ್ಟಾಪ್ ಹಾಕುವಂಥದ್ದು ಹೇಳುವಂಥದ್ದು ನಾನು ಕೂಡ ಒಪ್ಪುವುದಿಲ್ಲ. ಯಾಕೆ ಅಂತ ಹೇಳಿದರೆ, ಈ ಯುದ್ಧ ಪ್ರಾರಂಭವಾದ ಕೂಡಲೇ ಪಾಕಿಸ್ತಾನದವರಾಗಲಿ ಭಾರತದವರು ಇನ್ನೋಸೆಂಟ್ ಸಾಯ್ತಾರೆ, ನಾವು ಆಮ್ ಆದ್ಮಿ ಸಾಯ್ತಾರೆ ಅಂತ ಹೇಳ್ಬೋದು, ಅಂಥದ್ದು ನಡೀತದೆ. ಇಲ್ಲಿ ಹೇಗೆ ಹೇಳಿದ್ರೆ, ಪಾಕಿಸ್ತಾನ ಭಾರತದ ಒಂದು ಏನು ಪರಂಪರೆ ಇದೆ ಅದನ್ನು ಇಟ್ಟುಕೊಂಡು ಪಾಕಿಸ್ತಾನ ಪ್ರೇರಿತ ಆತಂಕವಾದಿಗಳನ್ನು ಹೀಗೆ ಅವ್ರದ್ದು ಎಲ್ಲೆಲ್ಲಿ ಟೆರರಿಸ್ಟ್ ಕ್ಯಾಂಪ್ಗಳಿದೆ, ಏನು ಪಾಕಿಸ್ತಾನ ಅದರ ಮೇಲೆ ಕೆಲಸ ಮಾಡೋದಿಲ್ಲ, ಅವರಿಗೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತದೆ. ಇವನ್ ಇಷ್ಟವರೆಗೆ ಬಂದದ್ರಲ್ಲಿ I S I ಆತಂಕವಾದಿಗಳಿಗೆ ಸಪೋರ್ಟ್ ಮಾಡೋದ್ರಿಂದ ಅವರಿಷ್ಟು ಬೆಳೆದಿದ್ದಾರೆ ಹೇಳುವಂಥದ್ದು. ಹಾಗೆ ಇರುವಾಗ ಭಾರತ ಇನ್ನೂ ಕೂಡ, ನಾನು ಹೇಳೋದು ಇನ್ನೂ ಕೂಡ ಎಲ್ಲಿ ಎಲ್ಲಿ ಪಿ ಒ ಕೆಯಲ್ಲಿ ಆಗಲಿ ಪಾಕಿಸ್ತಾನದ ಒಳಗೆ ಆಗಲಿ, ಎಲ್ಲಿ ಎಲ್ಲಿ ಈ ಆತಂಕವಾದಿಗಳ ಏನು ಕ್ಯಾಂಪ್ಗಳನ್ನಿದೆ ಅದನ್ನು ಎಲ್ಲವನ್ನೂ ಸರ್ವನಾಶ ಮಾಡಿದ್ರೆ ಭಾರತ ಪಾಕಿಸ್ತಾನದ ಒಂದು ಏನು ಭ್ರಾತೃತ್ವ, ಪ್ರೇಮ ಸರಿಯಾಗಲಿಕ್ಕೆ ಸಾಧ್ಯ ಇದೆ ಹೇಳುವಂಥದ್ದು. ಇವತ್ತು ನೋಡಿ, ಪಾಕಿಸ್ತಾನ ಎಲ್ಲಿವರೆಗೆ ಹೇಳಿದರೆ ಅವರ ಒಂದು ಫೈನಾನ್ಸಿಯಲ್ ಏನಿದೆ ಅದು ಎಷ್ಟು ಕಷ್ಟದಲ್ಲಿದ್ದಾರೆ ಹೇಳುವ, ಪಾಕಿಸ್ತಾನ ಯುದ್ಧ ಮಾಡುವ ಸ್ಥಿತಿಯಲ್ಲೇ ಇಲ್ಲ. ನಾವು ವಾಟ್ಸಪ್ಗಳಲ್ಲಿ ಇದರಲ್ಲಿ ನೋಡಬಹುದು, ಪಾಕಿಸ್ತಾನ ಭಿಕಾರಿ ಆಗಿದೆ ಹೇಳುವ ಸ್ಥಿತಿಯಲ್ಲಿ ಇರುವಾಗ ಏನೇ ಇರಲಿ, ಪಾಕಿಸ್ತಾನದವರು ಕೂಡ ಮೊದಲು ನಮ್ಮ ಹಿಂದೂಸ್ತಾನದವರು. ಹಾಗೆ ಇರುವಾಗ ಇದನ್ನು ಮುಗಿಸಿ ಮತ್ತೊಂದು ಹೇಳಿದರೆ ಜೋಶಿನಲ್ಲಿ ನಾವು ಹೇಳ್ತೇವೆ, ಪಾಕಿಸ್ತಾನ ಲಾಹೋರ್ ರಾವಲ್ಪಿಂಡಿಗೆ ಬಾಂಬ್ ಹಾಕಬೇಕು, ಪಾಕಿಸ್ತಾನ ಹೇಳುವ ದೇಶ ಭೂಪಟದಲ್ಲಿ ಇರಬಾರದು ಹೇಳುವಂಥದ್ದು. ಅದು ಕೂಡ ಒಂದು ಲೆಕ್ಕದಲ್ಲಿ ಸರಿಯೇ ಅಂತ ಹೇಳ್ತೇನೆ. ನಾನು ಕೂಡ ಬೆಳಿಗ್ಗೆ ಹೇಳಿದ್ದೇನೆ. ಹೇಳಿದ್ರೆ ನಮಗೆ ನಮ್ಮ ನಲವತ್ತು ಸೈನಿಕರ ಹತ್ಯೆ ಆದಾಗ ಆದ ಕೋಪ ಉಂಟಲ್ಲ, ಇವತ್ತು ಪ್ರತಿಕಾರ ತೀರಿಸಿದಾಗ ಒಂದು ಸಂತೋಷದಲ್ಲಿ ಬಂದಿರುವಂತಹ ಎಲ್ಲ ಮಾತುಗಳು ಅದು ಎಲ್ಲರಿಗೂ ಆಗುವಂಥದ್ದು. ಹಾಗಾಗಿ ಪಾಕಿಸ್ತಾನ ಇನ್ನು ಮುಂದೆ ಆದರು ಪಾಕಿಸ್ತಾನದ ಸ್ಥಿತಿ ಸರಿಯಿಲ್ಲ. ಪಾಕಿಸ್ತಾನ ಆತಂಕವಾದಿಗಳಿಗೆ ಸಪೋರ್ಟ್ ಮಾಡುವುದನ್ನು ನಿಲ್ಲಿಸಬೇಕು. ಏನು ಅಬ್ದುಲ್ ಮಸೂದ್ ಏನಿದ್ದಾರೆ ಆತಂಕವಾದಿ ನಾಯಕರು, ಅವರನ್ನು ಎಲ್ಲವನ್ನು ಈಗ ಹೇಗೆ ನಮ್ಮ ಇಲ್ಲಿ ನಮ್ಮ ಪ್ರತ್ಯೇಕವಾದಿಗಳನ್ನು ಭಾರತ ಸರ್ಕಾರ ಅರೆಸ್ಟ್ ಮಾಡಿದ, ಅಲ್ಲಿ ಆತಂಕವಾದಿ ನಾಯಕರನ್ನು ಪಾಕಿಸ್ತಾನ ಅರೆಸ್ಟ್ ಮಾಡಬೇಕು, ಮತ್ತೆ ಆತಂಕವಾದಿಗಳಿಗೆ ಕೊಡುವ ಸಪೋರ್ಟ್ ನಿಲ್ಲಿಸಬೇಕು. ಆಗ ಭಾರತ ಮತ್ತು ಪಾಕಿಸ್ತಾನ ಶಾಂತಿಯಿಂದ ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯ.